ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನು ತಾನು ಬಂದ ಉದ್ದೇಶವನ್ನು ಸ್ವಯಂಪ್ರಭೆಗೆ ತಿಳಿಸಿದುದು ಎಂಬ ಐವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಆಗ ಧರ್ಮಚಾರಿಣಿಯಾದ ಸ್ವಯಂಪ್ರಭೆಯು ಅತಿ ಪ್ರೀತಿಯಿಂದ ಆ ವಾನರರನ್ನು ನೋಡಿ, ಎಲೈ ವಾನರರೇ, ಇಲ್ಲಿನ ಫಲಮೂಲಗಳನ್ನು ತಿಂದುದರಿಂದ ನಿಮ್ಮ ಬಳಲಿಕೆಯು ತೀರಿದ್ದರೆ, ನಿಮ್ಮ ವೃತ್ತಾಂತವನ್ನು ನಾನು ತಿಳಿಯಬಹುದಾಗಿದ್ದರೆ ಅದನ್ನು ವಿವರಿಸಿ ತಿಳಿಸಬೇಕು. ನನಗೆ ಅದನ್ನು ಕೇಳಬೇಕೆಂದು ಕುತೂಹಲವಿರುವುದು ಎಂದಳು. ಇದನ್ನು ಕೇಳಿ ಹನುಮಂತನು ತಮ್ಮ ವೃತ್ತಾಂತವೆಲ್ಲವನ್ನು ನಿಷ್ಕಪಟವಾಗಿ ಯಥಾಸ್ಥಿತವಾಗಿ ತಿಳಿಸಲಾರಂಭಿಸಿ, ಎಲೆ ತಪಸ್ವಿನಿ, ಸಮಸ್ತ ಲೋಕಕ್ಕೂ ರಾಜನಾಗಿಯೂ ಮಹೇಂದ್ರ ವರುಣರಿಗೆ ಸಾಟಿಯಾಗಿಯೂ ಇರುವ ರಾಮನೆಂಬ ರಾಜಕುಮಾರನೊಬ್ಬನಿರುವನು. ಅವನು ದಶರಥ ಪುತ್ರನು, ಶ್ರೀಮಂತನು. ಅವನು ತಮ್ಮನಾದ ಲಕ್ಷ್ಮಣನೊಡನೆಯೂ ಪತ್ನಿಯಾದ ಸೀತೆಯೊಡನೆಯೂ ದಂಡಕಾರಣ್ಯಕ್ಕೆ ಬಂದನು. ಆ ಮೂವರು ಜನಸ್ಥಾನದಲ್ಲಿರುವಾಗ ರಾವಣನು ರಾಮಪತ್ನಿಯಾದ ಸೀತೆಯನ್ನು ಬಲಾತ್ಕಾರದಿಂದ ಕದ್ದೊಯ್ದನು. ಆಮೇಲೆ ವಾನರ ರಾಜನಾದ ಸುಗ್ರೀವನಿಗೂ ರಾಮನಿಗೂ ಸ್ನೇಹವುಂಟಾಯಿತು. ಆ ಸುಗ್ರೀವನು ನಮ್ಮೆಲ್ಲರನ್ನೂ ಕರೆದು ಸೀತೆಯನ್ನು ಹುಡುಕಿ ಬರುವುದಕ್ಕಾಗಿ ಯಮರಕ್ಷಿತವಾಗಿ ಅಗಸ್ತ್ಯ ಸಂಚಾರ ಯೋಗ್ಯವಾದ ಈ ದಕ್ಷಿಣ ದಿಕ್ಕಿಗೆ ಕಳುಹಿಸಿರುವನು. ಆ ಸುಗ್ರೀವನು ಭಯಂಕರ ಆಕಾರವುಳ್ಳ ಅಂಗದನೆ ಮೊದಲಾದ ಈ ವಾನರ ಪ್ರಮುಖರೆಲ್ಲರನ್ನೂ ನೋಡಿ, ನೀವೆಲ್ಲರೂ ಸೇರಿ ಸೀತೆಯನ್ನು ಕಾಮರೂಪಿಯಾದ ರಾವಣನನ್ನು ಹುಡುಕಿ ತರಬೇಕು ಎಂದು ಕ್ರೂರ ಶಾಸನವನ್ನು ಮಾಡಿರುವನು. ನಾವೆಲ್ಲರೂ ಈ ದಕ್ಷಿಣ ದಿಕ್ಕೆಲ್ಲವನ್ನೂ ಸುತ್ತಿ ಬಳಲಿ ಬಾಯಾರಿ ಕೊನೆಗೆ ಒಂದು ಮರದ ಕೆಳಗೆ ಸೇರಿದೆವು. ಎಲ್ಲರ ಮುಖವು ಬಣ್ಣಗೆಟ್ಟಿತು. ನಾವೆಲ್ಲರೂ ಹಿಂದು ಮುಂದು ತೋರದೆ ಚಿಂತೆ ಎಂಬ ಮಹಾಸಮುದ್ರದಲ್ಲಿ ಮುಳುಗಿ ದಾರಿ ತೋರದೆ ದೀನವಾಗಿದ್ದೆವು. ಆಗ ನಾಲ್ಕು ಕಡೆಗಳನ್ನು ದೃಷ್ಟಿಗಿಟ್ಟು ನೋಡಿದಾಗ ನಮಗೆ ಒಂದು ಬಿಲವು ಕಾಣಿಸಿತು. ಅದು ಗಿಡ ಬಳ್ಳಿಗಳಿಂದ ಆಚ್ಛಾದಿತವಾಗಿ ಕತ್ತಲೆ ಕವಿದಿತ್ತು. ಆದರೆ ಆ ಬಿಲದ್ವಾರದಿಂದ ಗರಿ ನೀರಿನಲ್ಲಿ ನೆನೆದ ಗರಿಯುಳ್ಳ ಹಂಸ ಕಾರಂಡವಗಳೇ ಮೊದಲಾದ ಜಲಪಕ್ಷಿಗಳು ಗರಿಗಳನ್ನೊದರುತ್ತಾ ಹಾರಿ ಬರುವುದನ್ನು ಕಂಡೆವು.
ಆಗ ನಾನು ಈ ಬಿಲದಲ್ಲಿ ನೀರಿರಬಹುದೆಂದೆಣಿಸಿ ವಾನರರನ್ನು ಕುರಿತು ಈ ಬಿಲಕ್ಕೆ ಹೋಗಿ ನೋಡುವೆವೆಂದು ಹೇಳಿದೆನು. ಅವರಿಗೂ ಅದೇ ಅನುಮಾನವು ತೋರಿತು. ಮತ್ತು ನಾವೆಲ್ಲರೂ ಸ್ವಾಮಿ ಕಾರ್ಯದಲ್ಲಿ ಅತ್ಯಾತುರವುಳ್ಳವರಾಗಿದ್ದುದರಿಂದ ಎಲ್ಲರಿಗೂ ಹೋಗಿ ನೋಡಬೇಕೆಂಬ ಸಮ್ಮತಿ ಹುಟ್ಟಿತು. ನಾವೆಲ್ಲರೂ ಒಬ್ಬರನ್ನೊಬ್ಬರು ಬಲವಾಗಿ ಅಪ್ಪಿಕೊಂಡು ಆ ಬಾಗಿಲಿನಿಂದ ಅಂಧಕಾರಾವೃತವಾದ ಈ ಬಿಲಕ್ಕೆ ಪ್ರವೇಶಿಸಿಬಿಟ್ಟೆವು. ಈ ಕಾರ್ಯಕ್ಕೆ ನಾನೇ ಮೂಲವು. ಈ ಕಾರಣದಿಂದಲೇ ನಾವು ಇಲ್ಲಿಗೆ ಬಂದೆವು. ಹಸಿವಿನಿಂದ ಬಳಲಿದ ನಮಗೆ ಈಗ ಮಹಾತ್ಮಳಾದ ನೀನು ಗೋಚರಿಸಿದೆ. ಅತಿಥಿ ಧರ್ಮವನ್ನು ಅನುಸರಿಸಿ ನೀನು ನಮಗೆ ಕೊಟ್ಟ ಫಲಮೂಲಗಳೆಲ್ಲವನ್ನು ಫಲಮೂಲಗಳೆಲ್ಲವನ್ನು ಹಸಿವಿನಿಂದ ಪೀಡಿತರಾದ ನಾವು ಭಕ್ಷಿಸಿ ತೃಪ್ತರಾದೆವು. ಹಸಿವಿನಿಂದ ಸಾಯುತ್ತಿದ್ದ ನಮ್ಮೆಲ್ಲರಿಗೆ ಈಗ ನೀನೇ ಪ್ರಾಣದಾನ ಮಾಡಿದಂತಾಯಿತು. ಇದಕ್ಕಾಗಿ ವಾನರರಾದ ನಾವು ಮಾಡಬೇಕಾದ ಪ್ರತ್ಯುಪಕಾರವೇನು ಎಂದನು. ಹೀಗೆ ವಾನರರು ಹನುಮಂತನ ಮೂಲಕವಾಗಿ ಈ ಮಾತನ್ನಾಡಲು ಅದನ್ನು ಕೇಳಿ ಸರ್ವಜ್ಞೆಯಾದ ಸ್ವಯಂಪ್ರಭೆಯು ಅವರೆಲ್ಲರನ್ನೂ ಕುರಿತು, ಎಲೈ ವಾನರರೇ, ನಿಮ್ಮೆಲ್ಲರ ವಿಷಯದಲ್ಲಿ ನನಗೆ ಬಹಳ ಸಂತೋಷ ಉಂಟಾಯಿತು. ಕೇವಲ ಧರ್ಮವೊಂದನ್ನೇ ಆಚರಿಸುತ್ತಿರುವ ನನಗೆ ನೀವು ಮಾಡಬೇಕಾದ ಕಾರ್ಯವೇನೂ ಇಲ್ಲವು. ನಿಮ್ಮಿಂದ ನಾನು ಯಾವ ಪ್ರತ್ಯುಪಕಾರವನ್ನು ಕೋರುವವಳಲ್ಲ ಎಂದಳು. ಇಲ್ಲಿಗೆ ಐವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.